ಒಡನೆ ಮೇಲೆದ್ದು ಸಂತಸಧಿಯೇ ವಂದಿಸಿದ ವರ್ಧಮಾನ ಇಂತೆನುತಲೀ ದಿಟದಿ ಧನ್ಯನಾದೆನು ತಂದೆ ಅಂತೆನ್ನ ಶ್ರೀಮಾತೆ ನಿಮ್ಮೀರ್ವರ ಸಮ್ಮತಿಯು ದೊರಕಿತುದಕ್ಕೆ ಪೂಜ್ಯರ ಸಲ್ಲಿಸುವೆ ಅನಂತ ಪ್ರಣಾಮಗಳ ನಿಮಗೆ. ಅರ್ಪಿಸಲೆನ್ನ ಕೃತಜ್ಞತೆಯನೆಂದರೆ ಹರಲಾರೆ ನಾನು ನಿಮ್ಮೀ ತ್ಯಾಗಗಿರಿಯತ್ತರಕ್ಕೆ. ಮುರಿದಿರಲಿ ಎನ್ನ ನುಡಿ ಹಕ್ಕಿಯರಕ್ಕೆ. ಮೂಕರಾದವರು ಮಗನ ಮಾತಿಗೆ ತೇಲಲವರ ಕಣ್ಣಾಲಿಗಳು ಕಂಪನಿಯ ಕೊಡದೊಳಗೆ. ಒಳೆತಾಗಲಿಸುತ್ತನೇ ಮುಂದುವರಿಸು ನೀನು ನಿನ್ನ ಸಾಧನೆಯನು ಬಿಡದೆ ಎನ್ನುತ್ತಲಾ ಹೆತ್ತವರು ಹರಸಿ ಅವನನ್ನು ತೆರಳಿದರಾಹಂತಃಪುರಕ್ಕೆ. ಅದರವರ ಮನದೊಳಗೆ ಸುತ್ತುತ್ತಿತ್ತು ಮಗನ ವಿಷಯವದು ತಿರುಗುವಂತೆ ತಲೆಯುಗಿರುಗಟ್ಟಲೆಯಾಡಿ ಕುಳಿತ ಮೇಲಿಯೂ ಜನಿಸಿ ಹಣ ವರ್ಧಮಾನನು ನಮ್ಮಲ್ಲಿ ತೀರ್ಥಂಕರ ಭವದ ಕಾರಣಕ್ಕೆ ಅಂತೆ ತೋರಿದ ವಿಶಿಷ್ಟ 16 ಸ್ವಪ್ನಗಳು ನೆರವೇರುತ್ತಲಿಹವು ಒಂದೊಂದಾಗಿ ಆ ಪಂಚಕಲ್ಯಾಣಗಳು. ಅಂತೆಯೇ ಸಹಜಬಹುದವನ ವಿರಕ್ತಿ ತ್ಯಾಗ ಜೀವನ ಮತ್ತಾಲೋಕ ಕಲ್ಯಾಣಾಕಾಂಕ್ಷೆಗಳು ಮತ್ತವನ ನಿರ್ಧಾರವು. ಅಬ್ಬಬ್ಬಾ, ಎಂತಹ ಮನೋಜ್ಞ! ಸಿದ್ಧಾರ್ಥ ರಾಜ ಹೇಳಿದ ಮೇಲೆ ಆನಂದದಿಂದ ವರ್ಧಮಾನ ಹೇಳ್ತಾನೆ ಅಂತ, ಅಪ್ಪ ಎಲೆ ತಂದೆ, ನಾನು ತೃಪ್ತನಾದೆ, ನಿಮ್ಮಂಥ ತಾಯಿ ಮತ್ತು ತಂದೆಯ ಸಮ್ಮತಿ ನನಗೆ ಸಿಕ್ತಲ್ಲ, ನಾನು ಬ್ರಹ್ಮಚಾರಿಯಾಗಿರ್ಲಿಕ್ಕೆ, ಆದ್ರಿಂದ ಅನಂತ ಪ್ರಣಾಮಗಳನ್ನು ನಾನು ನಿಮ್ಗೆ ಅರ್ಪಿಸ್ತಾ ಇದ್ದೇನೆ. ನಿಮ್ಮ ತಂದೆ ತಾಯಿಗಳಾಗಿ ನಿಮ್ಮ ತ್ಯಾಗ ಅದು ಬೆಟ್ಟದೆತ್ತರಕ್ಕೆ.
ಅಂತ ಹೇಳ್ತಾನಂತೆ. ಆಗ ತಂದೆ ಆ ಸಿದ್ಧಾರ್ಥ ತ್ರಿಶೈಲಿಯವರು ಕೂಡ ಮಗನ ಮಾತಿಗೆ ಅವರ ಕಣ್ಣಲ್ಲೂ ಕೂಡ ನೀರು ಬರ್ತಾ ಇದೆ, ಕಂಬನಿಯ ಕೊಳದೊಳಗೆ ಮುಳುಗಿ ಹೋದರು ಅಂತ ಹೇಳಿ ಇಲ್ಲಿ ಕವಯತ್ರಿ ಹೇಳ್ತಾ ಇದ್ದಾರೆ. ಮತ್ತೆ ಮುಂದುವರೆದು ಆಶೀರ್ವಾದ ಮಾಡ್ತಾರೆ, ಒಳಿತಾಗಲಿ ಮಗನೇ, ನೀನು ನಿನ್ನ ಸಾಧನೆಯನ್ನು ನೀನು ಬಿಡಬೇಡ, ಮುಂದುವರಿಸು, ಮೋಕ್ಷ ಮಾರ್ಗವನ್ನು ನೀನು ಮುಂದುವರಿಸು ಅಂತ ಹೇಳಿ ಆ ತಂದೆ ತಾಯಿಗಳು ಅವನಿಗೆ ಆಶೀರ್ವಾದ ಮಾಡಿ ಅವರ ಅಂತಃಪುರಕ್ಕೆ ಹೋಗ್ತಾರೆ. ಆದರೂ ಕೂಡ ಅಂತಃಪುರಕ್ಕೆ ಹೋಗುವ ಮಾರ್ಗದಲ್ಲೂ ಕೂಡ ಮಗನ ಆ ವಿಷಯವನ್ನು ನೋಡಿ ಅವರಿಗೂ ತಲೆ ಗಿರಿಗಟ್ಲೆ ಆದಂಗಾಗುತ್ತೆ. ಮತ್ತೆ ಅವರಿಗೆ ಒಂದು ರೀತಿಯ ಲೌಕಿಕ ಆ ಬಂಧನದಿಂದ ಕಳಚಿಕೊಳ್ಳದ ಆ ತಂದೆ ತಾಯಿಗಳಿಗೆ ಏನು ಹೀಗಾಗೋಯ್ತಲ್ಲ ಅಂತ ಯೋಚನೆ. ಆಮೇಲೆ ಅವರೇ ಅಂದ್ಕೊಳ್ತಾರೆ, ಹೌದಲ್ವಾ, ವರ್ಧಮಾನ ಜನಿಸಿದ್ದು ಅವನು ತೀರ್ಥಂಕರನಾಗಲಿಕ್ಕೆ ಅಲ್ವಾ. ನಾವು ಕೂಡ 16 ಸ್ವಪ್ನದ ವಿವರವನ್ನು ಕೂಡ ನಾವು ನೋಡಿದ್ವಿ. ನಾವು 16 ಸ್ವಪ್ನಗಳು ಕಾಣ್ತು. ಒಂದೊಂದಾಗಿ ಗರ್ಭಾವತರಣ ಕಲ್ಯಾಣ, ಜನ್ಮ ಕಲ್ಯಾಣ, ಮತ್ತು ಸಾಮ್ರಾಜ್ಯ ವೈಭವದ ಕಲ್ಯಾಣವನ್ನು ನಾವು ನೋಡಿದ್ವಿ, ಹೌದಲ್ವಾ. ವಿರಕ್ತಿ ತ್ಯಾಗ ಜೀವನ, ಈ ಲೋಕ ಕಲ್ಯಾಣದ ಆಕಾಂಕ್ಷೆಗಳು ಮತ್ತು ಅವನ ನಿರ್ಧಾರ ಸ್ಫುಟವಾಗಿದೆಯಲ್ಲ, ನಾವ್ಯಾಕೆ ದುಗುಡವನ್ನು ಉಂಟು ಮಾಡೋದು ಅಂಥೇಳಿ ಅವರು ನಿರ್ಧಾರಕ್ಕೆ ಬರ್ತಾರೆ. ಅಬ್ಬಾ, ಎಂತಹ ಮನೋಜ್ಞ ಭಗವಾನ್ ಮಹಾವೀರರ ಮಹಾದರ್ಶನ. ಅದರಲ್ಲೂ ದೀಕ್ಷಾ ಕಲ್ಯಾಣ ಸಂಪುಟದಲ್ಲಿ ಆ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಬರೆದಿರುವ ಕಾವ್ಯ ಅತ್ಯಂತ ಮನೋಜ್ಞ. ನಮಸ್ಕಾರ.